ಎಪ್ಪತ್ತು ಎಪ್ಪತ್ತೊಂದನೇ ಹುಟ್ಟುಹಬ್ಬದ ಶುಭಾಶಯ ಕೋರಿ ಅವರ ಆರೋಗ್ಯ ಮತ್ತು ಇನ್ನೂ ಹೆಚ್ಚಿಗೆ ರಾಜಕೀಯವಾಗಿ ಅವ್ರಿಗೆ ಇನ್ನೂ ಹೆಚ್ಚಿಗೆ ಸ್ಥಾನಮಾನ ಸಿಗಲಿ ಅಂತ ಅವರ ದೇವರನ್ನು ಪ್ರಾರ್ಥಿಸಿ ಇವತ್ತಿಗೆ ಅವರು ಇನ್ನೂ ಒಳ್ಳೆಯದಾಗದು ಆ ಸಂದರ್ಭಕ್ಕೆ ಬಂದು ಬಂದಿದ್ದೇವೆ.
ಸರ್, ನಮ್ಮ ಅಥಣಿ ಒಳಗೆ ಹಿಪ್ಪರಗಿ ಗೇಟ್ ಮುರಿದು ಸರ್, ನೀರು ಒಂದು ಎರಡರಿಂದ ಮೂರು ಟಿ ಎಮ್ ಸಿ ನೀರು ಹೊರಗಡೆ ಹೋಗಿದೆ ಸರ್.
ಹ್ಞೂ ಈಗ ನಮ್ಮ ಹಿತೈಷಿಗಳು ಹತ್ತನೇಲಿ ನಾನು ಮಾತಾಡ ನಿರ್ಬಂಧ ಮಾಡಿದ್ದಾರೆ ನನಗೆ. ನೀವು ಮಾತಾಡ್ಕೊಡು, ನಾವು ಮಾತಾಡೋದು ನಿಮ್ಮ ಪರವಾಗಿ ಅಂತಾರೆ. ಅದಕ್ಕೆ ನಾವು ಮಾತಾಡೋದು ಮಾತಾಡಂಗಿಲ್ಲ. ಆದರೆ ಸುಮ್ಮನೆ ಒಂದು ಯಾಕಪ್ಪ ಒಂದು ಪದೇ ಪದೇ ಯಾಕಂದ್ರೆ ಇಲ್ಲಿ ಹತ್ತನೇ ಮಾತಾಡ್ರೆ ಹೊರಗಿನವ್ರು ಹೊರಗಿನ ಅನ್ನೋಕೆ ನಾವು ಹೊರಗಿನ ಅನ್ನೋಕೆ ಮಾತಾಡೋದು ಬಿಟ್ಟಿದ್ದೇನೆ. ಯಾಕೆ ಬರೀ ಹೊರಗಿನ ಅಂತ ಹೊರಗಿನ ಅನ್ನೋದ್ರಿಂದ ಅದಕ್ಕೆ ನಾವು ಮಾತಾಡ್ಬಿಟ್ಟಿದ್ದೇವೆ.
ಜಿಲ್ಲಾ
ನೋಡಿ, ಹಿಪ್ಪರಗಿ ಒಂದು ಸ್ಥಳೀಯ ಶಾಸಕರು ಬೇಜವಾಬ್ದಾರಿ ಸ್ಟೇಟ್ಮೆಂಟ್ ರೈತರಿಗೆ ಭಾಳ ಅನ ಅನಾಹುತ ಆಗಿದೆ. ಅದು ಯಾ ಇರ್ಬೋದು, ಅವ್ರು ಹೇಳಿದ್ದು ಅವರು ಬುದ್ಧಿವಂತರು, ಸೀನಿಯರ್ ಶಾಸಕರು, ಅವ್ರು ಹೇಳಿದ್ರಲ್ಲಿ ಅರ್ಥ ಇರ್ಬೋದು. ಆದ್ರೆ ಆ ರೈತ ಅವತ್ತಿನ ಸಂದರ್ಭ ಅನುಗುಣ ಅನುಗುಣವಾಗಿ ಅಲ್ಲಿ ರೈತರಿಗೆ ಏನೋ ಹೇಳ್ಬೇಕಾಯ್ತು. ಆಯಿತು, ನಾವು ಈಗ ಅತಿ ಶೀಘ್ರದ ನೀರು ಪೋಲಾಗತ್ತದೆ, ಅದು ಸರಿಪಡಿಸಿ ನಾವು ಟೆಂಪೋ ರಿಪೇರಿ ಮಾಡಿ ಮುಂದಿನ ದಿನದಲ್ಲಿ ಎಷ್ಟಾದ ಖರ್ಚಾಗಲಿ ಮಾಡ್ತಾ ಅನ್ಬೇಕಾಯ್ತು. ಏ ಮುನ್ನೂರು ಕೋಟಿ ಖರ್ಚಾಗಬೇಕು, ಅದಕ್ಕೆ ಕೊಟ್ಟಿದ್ದ ಹಾರಿಕೆ ಅಂತ ಮಾತಾಡಿ ಮತ್ತೆ ರೈತರಿಗೆ ಆತಂಕ ಒಡ್ಡಿ ಬಂದದಕ್ಕೆ ಭಾಳ ಖೇದದೆ. ಅದೇ ಶ್ರೀಮಂತ ಪಾಟೀಲ್ ಹೋಗಿ ಎಷ್ಟು ಚೆನ್ನಾಗಿ ಅವ್ರು ಉತ್ತರ ಹೇಳಿ ಬಂದ್ರು. ಅದಕ್ಕೆ ಅವರು ಅದನ್ನು ರಿಪೀಟ್ ಮಾಡಿದ್ರು. ಶ್ರೀಮಂತ ಪಾಟೀಲ್ ಅವ್ರು ಹೋಗಿ ಅವ್ರು ಏನಾದ್ರು ಟೆಕ್ನಿಕಲ್ ಹೇಳಿ ಬಂದಾರೆ, ಅದನ್ನು ಪೋಲ್ ಆಗ್ಬೇಕು. ಮೊನ್ನೆ ಅಸೆಂಬ್ಲಿ ಸಹಿತ ತೇಜ ಸಿದ್ದು ಸೋತಿರ್ಬೋದು. ಈ ಭಾಗ ಈ ಭಾಗದ ಎಲ್ಲ ಶಾಸಕರು ಭಾಳಷ್ಟು ಮಾತ್ರ ಅದ್ರ ಬ ಅವಾಗ ಸೌದಿಯವರು ಕಾರಣ ಇದ್ರಲ್ಲಿ ಗೊತ್ತಿಲ್ಲ ನನಗೆ, ಆಮೇಲೆ ಬಂದ್ರು ಕಾಣ್ತದೆ ನಾನು ಟಿ ವಿ ನೋಡಿದೆ. ಆಮೇಲೆ ಡಿ ಕೆ ಶಿವಕುಮಾರ್ ಇರಲಿಲ್ಲ. ಹೀಗಾಗಿ ನೀರಾವರಿ ಬಗ್ಗೆ ಚರ್ಚೆಗೆ ಅದು ಆದಷ್ಟು ಶೀಘ್ರದಲ್ಲಿ ಇದರಲ್ಲಿ ರಾಜಕೀಯ ಬರ್ಸೋದು ಬೇಡ, ಅದು ಶೀಘ್ರ ರಿಪೇರಿ ಆಗಿ ರೈತರಿಗೆ ನೀರು ಮತ್ತೆ, ಯಾಕಂದ್ರೆ ಬೇಸಿಗೆಯಲ್ಲಿ ನೀರು ಕಡಿಮೆ ಮಾಡೋದು, ಆದಷ್ಟು ಬೇಗ ಮತ್ತೆ ನೀರು ಸಂಗ್ರಹ ಆಗುವಂಗೆ ವ್ಯವಸ್ಥೆ ಸರ್ಕಾರ ಮಾಡೋದು ಮಾಡ್ಬೇಕಂತ ಆಗ್ರಹ ಮಾಡ್ತೀವಿ.
ಸರ್, ನಿಯೋಗ ಏನಾದರೂ ಹೋಗ್ತೀರಾ ಸರ್ ಎರಡು ಟಿ ಎಮ್ ಸಿ ನೀರಿಗೆ?
ಹಾಂ, ಒಂದು ಅವರೆಲ್ಲ ಕೊಡಲಿ, ಅವರು ಸರ್ವ ನೀವು ಪಕ್ಷ ನೀವು ಹೋಗ್ತಾರೋ ಇಂಡಿವಿಜುವಲ್ ಹೋಗ್ತಾರೋ, ಯಾರೋ ಯಾರೇ ಹೋಗಲಿ, ನಾನೇ ಹೋಗಲಿ ಯಾರೋ ಹೋಗಲಿ, ಆದಷ್ಟು ನೀರು ಬಂದು ರೈತರಿಗೆ ಮುಂದಿನ ಬೇಸಿಗೆ ನೀರು ತಗೊಂಡು ಮಹಾರಾಷ್ಟ್ರದಲ್ಲಿ ಈಗಾಗಲೇ ಒಂದು ಅಂತ ಮಾತಾಡಿದ್ದೇವೆ. ಆದ್ರೆ ದುರ್ದೈವ ಸಂಗತಿ ಅಜಿತ್ ಪವಾರ್ ಅಚಾನಕ್ ಮರಣ ಹೊಂದೋದ್ರಿಂದ ಒಂದು ಕೆಲವೊಂದು ಒಂದು ವಾರ ಬಿಟ್ಟು ಮತ್ತೊಂದು ಸಲ ದೇವೇಂದ್ರ ಫಡ್ನವೀಸ್ ಭೇಟಿಯಾಗಿ ನಮ್ಮ ಮಾತಾಡೋ ನೀರು ಬಿಡುವ ವ್ಯವಸ್ಥೆ ನಾವು ನಾವು ಮಾಡ್ತೇವೆ. ಸರ್ಕಾರದಿಂದ ಯಾರೇ ಮಾಡಿದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ. ಯಾರೇ ಸ ನೀರಿನ ಬಗ್ಗೆ ಚರ್ಚೆ ಮಾಡೋಕ್ಕೆ ಯಾರೇ ನೀವು ಹೋದ್ರೆ ಅದಕ್ಕೆ ನಮ್ಮ ಸಹಕಾರ ಅದೇ.
ಜಡ್ ಬಿ ಟಿ ಪಿ ಅಂತ
ನಡೆದಿದೆ ಅದು ಯಾವಾಗ ಎನಿ ಟೈಮ್ ನಾವು ಕಳೆದ ಐದಾರು ವರ್ಷ ಆತದು ಯಾವ ಎಲ್ಲ ವಿರೋಧ ಪಕ್ಷವಾಗಿ ನಾವು ಯಾವ ಟೈಮಲ್ಲಿ ನಾವು ಸಮರ್ಥವಾಗಿ ದಿವಸಕ್ಕೆ ಎಲ್ಲ ಸಜ್ಜತೆ ನಾವು.
ಸರ್, ನಿಮ್ಮ ಎಲ್ ನಿಮ್ಮದು ಮತ್ತು ಎಲ್ ಎಸ್ ಮುಸುಕಿನ ಗುದ್ದಾಟ.
ಯಾವ ಯಾ ನಮ್ದೇನು ಮುಸ್ಕಿನ ಗುದ್ದಾಟಿಲ್ಲ, ಓಪನ್ ಗುದ್ದಾಟದ. ಓಪನ್ ಓಪನ್ ಮುಸ್ಕಿನ ಓಪನ್ ಗುದ್ದಾಟ ಇದೆ. ಅದನ್ನ
ಸರ್, ಅವ್ರು ಬಿ ಜೆ ಪಿ ಬರ್ತಾ ಇದ್ರು ಖರೆ ಸರ್.
ಗೊತ್ತಿಲ್ಲಪ್ಪ ನನಗೆ.
ಮೊನ್ನೆ ಮಹಾರಾಷ್ಟ್ರ ವಾಯ ಮಹಾರಾಷ್ಟ್ರ ಸಿ ಎಮ್ ನಿಮ್ಗಳ ಮಾತುಕತೆ ಮಾಡ್ಕೇಸಿಂದ ಅವ್ರು ಬಿ ಜೆ ಪಿಗೆ ಬರೋ ಸಾಧ್ಯತೆ ಐತೆ ಸರ್.
ಅವರಿಂದ ದೊಡ್ಡ ಅವರಪ್ಪನಂತ ಮಂದಿದಾರೆ ಬಿ ಜೆ ಪಿ. ಅವನೇ ಅವನೇ ನಮಗಿಲ್ಲ, ಪಕ್ಷ ಅಂತ ಗೊತ್ತಿಲ್ಲ, ಅವನೇ ಅವನೇನು ನಮಗೆ ಜೋರ್ತಿಲ್ಲ. ನಮ್ಮ ಪಕ್ಷದಲ್ಲಿ ಗಟ್ಟಿಯಾಗಂತ ಕ್ಯಾಂಡಿಡೇಟ್ ಅದಾವ, ಅವೇನು ನಮ್ಗೆ ಜೋರ್ತಿಲ್ಲ, ನಮಗೆ ಜೋರುತ್ತಿಲ್ಲ, ಪಕ್ಷ ಅಂತ ಗೊತ್ತಿಲ್ಲ. Thank you.